ಗಾಜಾ ಮೇಲಿನ ಇಸ್ರೇಲ್ ದಾಳಿಯನ್ನು ಖಂಡಿಸಿ ಹಾಗೂ ಪ್ಯಾಲೆಸ್ತೀನಿ ಜನರ ಹಕ್ಕುಗಳಿಗೆ ಬೆಂಬಲ ವ್ಯಕ್ತಪಡಿಸಿ ಎಡಪಕ್ಷಗಳು, ದಲಿತ ಹಾಗೂ ಜನಪರ ಚಳುವಳಿಗಳ ಒಕ್ಕೂಟದ ನೇತೃತ್ವದಲ್ಲಿ ಹಾಸನದ ಮಹಾವೀರ ವೃತ್ತದಲ್ಲಿ ಸೌಹಾರ್ದತಾ ದಿನ ಆಚರಣೆ ಮಾಡಲಾಯಿತು. ಇಸ್ರೇಲ್ ನಿರಂತರವಾಗಿ ನಡೆಸುತ್ತಿರುವ ಬಾಂಬು ದಾಳಿ, ಮಿಲಿಟರಿ ಆಕ್ರಮಣಗಳಿಂದ 55,000ಕ್ಕೂ ಹೆಚ್ಚು ಪ್ಯಾಲೆಸ್ತೀನಿಯರು ಸಾವಿಗೀಡಾಗಿದ್ದು, ಇವು ಜನಾಂಗ ಹತ್ಯೆಯ ಮಾದರಿಯೇ ಆಗಿವೆ ಎಂದು ಪ್ರತಿಭಟನಾಕಾರರು ಖಂಡಿಸಿದರು. ಇಸ್ರೇಲ್ ಆಸ್ಪತ್ರೆಗಳು, ಶಾಲೆಗಳು, ನಿರಾಶ್ರಿತ ಆಶ್ರಯ ಕೇಂದ್ರಗಳನ್ನು ಗುರಿಮಾಡಿ ದಾಳಿ ನಡೆಸುತ್ತಿರುವುದು, ಮಹಿಳೆ ಮಕ್ಕಳ ಹತ್ಯೆ ಹಾಗೂ ಆಹಾರ, ನೀರು, ಇಂಧನದ ತಡೆ ಆತಂಕಕಾರಿ ಎಂದು ಅವರು ತಿಳಿಸಿದರು. ಇಸ್ರೇಲಿನ ವಿರುದ್ಧ ಅಂತಾರಾಷ್ಟ್ರೀಯ ನ್ಯಾಯಾಲಯ ಬಂಧನ ವಾರೆಂಟ್ ಹೊರಡಿಸಿರುವುದನ್ನು ಪ್ರಶಂಸಿಸಿ ಭಾರತ ಸರಕಾರ ಇಸ್ರೇಲ್ ಪರ ನಿಲುವಿನಿಂದ ಹಿಂತಿರುಗಬೇಕು ಎಂದು ಒತ್ತಾಯಿಸಲಾಯಿತು. ಅಮೆರಿಕ ಹಾಗೂ ಪಶ್ಚಿಮ ಯುರೋಪಿನ ಬೆಂಬಲದಿಂದ ಇಸ್ರೇಲ್ ಬಲವಂತದ ಆಕ್ರಮಣ ನಡೆಸುತ್ತಿದೆ. ಇದನ್ನು ಧಾರ್ಮಿಕ ಯುದ್ಧ ಎಂದು ಬಿಂಬಿಸುವ ಬಿಜೆಪಿ ಹಾಗೂ ಆರ್ಎಸ್ಎಸ್ನ ನಿಲುವು ಖಂಡನೀಯ. ಭಾರತ ತನ್ನ ಇತಿಹಾಸದಂತೆ ಪ್ಯಾಲೆಸ್ತೀನಿಯರ ನ್ಯಾಯಯುತ ಹೋರಾಟಕ್ಕೆ ಬೆಂಬಲ ನೀಡಬೇಕು ಎಂದು ಆಗ್ರಹಿಸಲಾಯಿತು. ಪ್ರತಿಭಟನೆಯ ನೇತೃತ್ವವನ್ನು ಸಿಪಿಐ ಎಂ ಹಾಸನ ಜಿಲ್ಲಾ ಕಾರ್ಯದರ್ಶಿ ಎಚ್ಆರ್ ನವೀನ್ ಕುಮಾರ್ ಮತ್ತು ಸಿಪಿಐ ಜಿಲ್ಲಾ ಕಾರ್ಯದರ್ಶಿ ಎಂಸಿ ಡೋಂಗ್ರೆ ವಹಿಸಿದ್ದರು.
ಎಡಪಕ್ಷಗಳು ಪ್ಯಾಲೆಸ್ತೈನ್ ಸೌಹಾರ್ದ ಪರವಾಗಿರ್ತಕ್ಕಂಥ ದಿನವನ್ನ ಆಚರಣೆ ಮಾಡಬೇಕು ಅಂತ ಕರೆ ಕೊಟ್ಟಿದ್ದಾವೆ. ಹಾಸನದಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷ ಸಿಪಿಐ ಮತ್ತು ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಸಿಪಿಐಎಂ ಹಾಗೂ ದಲಿತ ಜನಪರ ಸಂಘಟನೆಗಳು ಒಟ್ಟಿಗೆ ಸೇರಿ ಇವತ್ತು ಏನು ಇಸ್ರೇಲ್ ಪ್ಯಾಲೆಸ್ತೈನ್ ಮೇಲೆ ಒಂದು ಅತ್ಯಂತ ಹೀಯವಾಗಿರ್ತಕ್ಕಂಥ, ಮಾನವ ವಿರೋಧಿಯಾಗಿರ್ತಕ್ಕಂಥ ಜನಾಂಗೀಯ ಹತ್ಯೆಗೆ ಕೈ ಹಾಕಿದೆ. ಅತ್ಯಂತ ಬರ್ಬರವಾಗಿರ್ತಕ್ಕಂಥ ರೀತಿಯಲ್ಲಿ ಕಳೆದ 2 ವರ್ಷಗಳಿಂದ ಮಹಿಳೆಯರು ಮತ್ತು ಮಕ್ಕಳನ್ನ ಗುರಿಯಾಗಿಟ್ಟುಕೊಂಡು, ಒಂದು ಸಮುದಾಯವನ್ನ ಗುರಿಯಾಗಿಟ್ಟುಕೊಂಡು ಅಲ್ಲಿ ನರಮೇಧವನ್ನು ನಡೆಸ್ತಾ ಇದೆ. ಅದನ್ನ ಖಂಡಿಸಿ ಇವತ್ತು ಭಾರತ ಏನು ನಮ್ಮ ದೇಶಕ್ಕೆ ಒಂದು ಪರಂಪರೆ ಇದೆ, ಅದು ಸಾಮ್ರಾಜ್ಯಶಾಹಿ ವಿರೋಧಿಯಾಗಿರ್ತಕ್ಕಂಥ ಪರಂಪರೆ ಮತ್ತು ಪ್ಯಾಲೆಸ್ತೈನ ಪರವಾಗಿರ್ತಕ್ಕಂಥ ಪರಂಪರೆ. ಆ ಪರಂಪರೆಗೆ ವಿರುದ್ಧವಾಗಿ ನರೇಂದ್ರ ಮೋದಿ ಸರ್ಕಾರ ಇವತ್ತು ಇಸ್ರೇಲ್ಗೆ ಬೆಂಬಲವನ್ನು ಕೊಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದೆ. ಇದನ್ನ ಖಂಡಿಸಿ ತಮ್ಮ ರಾಷ್ಟ್ರದ ಹಕ್ಕಿಗಾಗಿ ಹೋರಾಟವನ್ನು ನಡೆಸ್ತಾ ಇರ್ತಕ್ಕಂಥ ಪ್ಯಾಲೆಸ್ತೈನ್ರ ಪರವಾಗಿ ನಾವಿದ್ದೇವೆ ಅನ್ನೋದನ್ನ ಇವತ್ತು ಇಡೀ ದೇಶಾದ್ಯಂತ ಒಕ್ಕೊರಲಿನ ಕೂಗನ್ನ ಹೇಳೋದಿಕ್ಕೋಸ್ಕರ ಈ ಪ್ರತಿಭಟನೆಯನ್ನ ಇವತ್ತು ಸೌಹಾರ್ದ ದಿನವನ್ನಾಗಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ನನ್ನ ಹೆಸರು HR Naveen Kumar, CPIM ನ ಜಿಲ್ಲಾ ಕಾರ್ಯದರ್ಶಿ.
ಈ ಸಂದರ್ಭದಲ್ಲಿ ಹಿರಿಯ ದಲಿತ ಮುಖಂಡರು HK Sandesh, Dharmesh, MG Prithvi, Ansar, Sameer, Irshad Ahmed Desai, Dharmaraj, Arvind, Ramesh ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.